ನನ್ನ ಕತೆ ನಿಮ್ಮ ಭಾವ ಚಾನಲ್ಗೆ ಸ್ವಾಗತ. Please subscribe the channel. ಕತೆಗಳನ್ನ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ಕಮೆಂಟ್ ಮಾಡಿ.
ಅಭಿ, ಈ ಕಾರ್ ಯಶಸ್ವಿನಿ ಅನ್ನೋರ ಹೆಸರಲ್ಲಿ ರಿಜಿಸ್ಟರ್ ಆಗಿದೆ. ಇದೇ ಊರು. ಅವ್ರ ಫೋನ್ ನಂಬರ್ ಇದೆ. ಅದು ಈಗ ಮೈಸೂರಿನ ಹೈವೇನಲ್ಲಿ ಲೊಕೇಶನ್ ತೋರಿಸ್ತಿದೆ ಎಂದ ಕಿಶೋರ್ ಅಭಿರಾಮ್ಗೆ ಕರೆ ಮಾಡಿದಾಗ. ಯಶಸ್ವಿನಿಯ ಬಗ್ಗೆ ಮಾಹಿತಿ ಕೇಳಿದ್ದನಲ್ಲವೇ ಅವನ ಬಳಿ. ಅವ ತನಗೆ ಸಿಕ್ಕ ಮಾಹಿತಿ ಹೇಳುತ್ತಿದ್ದ. ಆ ಕಾರ್ ವರ್ಧನ್ ಅವಳ ಹುಟ್ಟುಹಬ್ಬಕ್ಕೆಂದು ಕೊಡಿಸಿದ್ದು. ಅವಳ ಹೆಸರಿನಲ್ಲೇ ಇತ್ತು. ಹೌದಾ, ನನಗೆ ನಂಬರ್ ಸೆಂಡ್ ಮಾಡು ಎಂದ ಅಭಿ ಆ ಸಮಯದಲ್ಲಿ ತನ್ನ ಕೋಣೆಯಲ್ಲಿದ್ದ. ಊಟದ ಹೊತ್ತಾಗಿತ್ತು. ಇನ್ನೇನು ಕೆಳಗೆ ಹೋಗಬೇಕೆನ್ನುವಾಗ ಕಿಶೋರ್ ಕರೆ ಮಾಡಿದ್ದ. ಓಕೆ ಎಂದ ಕಿಶೋರ್ ಕಾಲ್ ಕಟ್ ಮಾಡಿ ಯಶಸ್ವಿನಿಯ ನಂಬರ್ ಅವನಿಗೆ ಸೆಂಡ್ ಮಾಡಿದ. ಅದೇ ಕ್ಷಣ ಬಂದ ಸಂದೇಶವನ್ನು ತೆಗೆದು ನಂಬರ್ ನೋಡಿದ ಅಭಿ, ನನ್ನನ್ನು ಕೆಣಕಿ ತಪ್ಪು ಮಾಡಿದೆ ಯಶಸ್ವಿನಿ ನೀನು. ಇನ್ನೂ ನಿನ್ನನ್ನು ಸುಮ್ಮನೆ ಬಿಡೋದಿಲ್ಲ ಈ ಅಭಿ ಎಂದುಕೊಂಡವನೇ ಅದೇ ನಂಬರ್ಗೆ ಕರೆ ಮಾಡಿದ. ರಿಂಗ್ ಆಗಿ ಕಟ್ ಆಯಿತು. ರಿಸೀವ್ ಮಾಡಲಿಲ್ಲ ಅವಳು. ಇವನಿಗೆ ಸಮಾಧಾನವಿಲ್ಲ. ಅವಳ ಮೇಲೆ ಕೋಪ ತೋರಿಸಿ ಒದರಾಡದೆ ಮತ್ತೆ ಕರೆ ಮಾಡಿದ. ಈಗಲೂ ಅವಳು ರಿಸೀವ್ ಮಾಡಲಿಲ್ಲ. ತನ್ನ ತಂದೆ ತನಗೆ ಖರ್ಚಿಗೆ ಹಣ ಕೊಡಲಿಲ್ಲವೆಂದು ಕೋಪದಲ್ಲಿ ಮನೆ ಬಿಟ್ಟು ಬಂದಿದ್ದಳಲ್ಲವೇ? ಫೋನ್ ಎಷ್ಟೇ ಬಡಿದುಕೊಂಡರೂ ಸುಮ್ಮನೆ ನಿಂತಿದ್ದಳು ಹೈವೇಯಲ್ಲಿ ಕಾರಿನಿಂದ ಕೆಳಗಿಳಿದು. ತನಗೆ ಇಷ್ಟವಿಲ್ಲದ್ದನ್ನು ಮಾಡು ಎನ್ನುತ್ತಿರುವ ವರ್ಧನ್ರವರ ಮೇಲೆ ಕೋಪ ಉಕ್ಕಿತ್ತವಳಿಗೆ. ಈ ತಂದೆ ಮಗಳ ಜಗಳ ಮೊದಲೇನಲ್ಲ. ಅವಳು ಹೀಗೆ ಮನೆ ಬಿಟ್ಟು ಬಂದಿರುವುದು ಮೊದಲಲ್ಲ. ಆ ಕೋಪದಲ್ಲಿ ಒಂದೇ ಸಮನೆ ಬಡಿದುಕೊಳ್ಳುತ್ತಿರುವ ಫೋನನ್ನು ರಿಸೀವ್ ಮಾಡಲು ಮನಸ್ಸಿಲ್ಲ ಅವಳಿಗೆ. ತನ್ನ ತಂದೆಯೇ ಕರೆ ಮಾಡಿರಬೇಕೆಂದು ಸುಮ್ಮನಿದ್ದಳು ಅದರತ್ತ ನೋಡದೆ. ಆದರೆ ಅವಳ ಜೊತೆ ಮಾತನಾಡಲೇಬೇಕೆಂಬ ಹಠದಿಂದ ಮತ್ತೆ ಮತ್ತೆ ಕರೆ ಮಾಡುತ್ತಿದ್ದ ಅಭಿ ಬಿಡದೆ. ಅಬ್ಬಾ, ನಾನು ಕೇಳಿದ್ದನ್ನು ಕೊಡೋದಿಲ್ಲ ಅನ್ನೋದು, ಹೀಗೆ ನಾನು ಮನೆ ಬಿಟ್ಟು ಬಂದ ಮೇಲೆ ಕಾಲ್ ಮಾಡೋದು ಎಂದುಕೊಳ್ಳುತ್ತಾ ಡೋರ್ ತೆಗೆದು ಫೋನ್ ಹಿಡಿದಳು. ಪರದೆಯ ಮೇಲೆ ನಂಬರ್ ಇದ್ದಿದ್ದನ್ನು ನೋಡಿ ಯಾವುದೋ ಅನ್ನೋನ್ ನಂಬರ್ ಇದೆ ಎಂದುಕೊಳ್ಳುತ್ತಾ ರಿಸೀವ್ ಮಾಡಿ ಹಲೋ ಎಂದಳಷ್ಟೇ. ಒಂದು ಸರಿ ಕಾಲ್ ಮಾಡಿದ್ರೆ ಪಿಕ್ ಮಾಡೋಕೆ ಆಗೋದಿಲ್ವ ನಿನಗೆ? ಇದ್ದ ಕೋಪಕ್ಕೆ ರೇಗಿಬಿಟ್ಟ ಅಭಿ ಒಮ್ಮೆಲೆ. ಎಲ್ಲದರಲ್ಲೂ ತಾಳ್ಮೆ ವಹಿಸುವವ ಈಗೀಗ ಇವಳನ್ನು ನೆನೆದರೆ ಸಾಕು ಕೋಪ ಉಕ್ಕುವುದವನಿಗೆ.
ಏಯ್, ಯಾರೋ ನೀನು? ಕಾಲ್ ಮಾಡಿ ನನಗೆ ಜೋರು ಮಾಡ್ತಿದೀಯಲ್ಲ ಎಂದಳು ಅವನಂತೆಯೇ ಕೋಪದಿಂದ. ತನಗೆ ಗೊತ್ತಿಲ್ಲದವರು ಕರೆ ಮಾಡಿ ರೇಗಿದರೆ ಸುಮ್ಮನಿರುವಳೇ ಇವಳು? ಅವಳಿಗೂ ಮೊದಲೇ ತಲೆ ಕೆಟ್ಟಿತ್ತು. ಯಾರೋ ನಾನು ಯಾರು ಅಂತ ಗೊತ್ತಿದ್ರೂ ನನ್ನನ್ನು ಕೆಣಕಿ ತಪ್ಪು ಮಾಡಿದ್ಯಾ ನೀನು? ಇನ್ನು ಮುಂದೆ ಇದೆ ನಿನಗೆ, ನೋಡ್ತಿರು ಸಿಡುಕಿದ. ಹಲೋ ಮಿಸ್ಟರ್, ನೀನು ಯಾರು ಅಂತ ಮೊದಲು ಹೇಳು, ಆಮೇಲೆ ನಿನ್ನನ್ನು ನಾನು ಕೆಣಕಿದೇನೋ ಇಲ್ವೋ ಅನ್ನೋದನ್ನು ಜ್ಞಾಪಿಸ್ಕೋತೀನಿ ಎಂದಳು ಚೂರೂ ಭಯವಿಲ್ಲದೆ. ಹಾಂ, ಜ್ಞಾಪಿಸ್ಕೊಳ್ಳೇಬೇಕು ನೀನು, ಯಾಕಂದರೆ ನೀನು ಊರ ಜನನೆಲ್ಲ ಸುಮ್ಮ ಸುಮ್ಮನೆ ಕೆಣಕ್ತಾನೇ ಇರ್ತೀಯಲ್ಲ ಒರಟು ಅವನ ಮಾತುಗಳು. ಅತಿ ಆಯಿತು ನಿನ್ನ ಮಾತು, ಯಾರು ಅಂತ ಹೇಳು ಮೊದಲು, ಇಲ್ವಾ ಕಾಲ್ ಕಟ್ ಮಾಡು ಈಡಿಯಟ್ ಎಂದಳು ಅವನಂತೆ ರೇಗುತ್ತಾ. ತನಗೆ ಯಾರಾದರೂ ಏನಾದರೂ ಅಂದರೆ ಸಾಕು, ಕ್ಷಣ ಯೋಚಿಸದೆಯೂ ಜಗಳಕ್ಕೆ ನಿಲ್ಲುವ ಆತುರ ಗುಣ ಅವಳದ್ದು. ಯಾರೇ ಈಡಿಯಟ್? ನೀನು ಈಡಿಯಟ್. ನಾಲ್ಗೆ ಇದೆ ಅಂತ ಏನು ಬೇಕೋ ಅದನ್ನು ಮಾತಾಡ್ತೀಯ. ನಿನ್ನೆ ನಾನು ಕುಡಿಯೋ ಜ್ಯೂಸ್ನಲ್ಲಿ ಡ್ರಿಂಕ್ಸ್ ಮಿಕ್ಸ್ ಮಾಡಿಕೊಟ್ಟಿದ್ಯಾ ನೀನು, ಅದರಿಂದ ನನ್ನ ತಾಯಿ ನನಗೆ ಹೊಡೆದಿದ್ದಾರೆ. ಇನ್ನೂ ನಿನ್ನನ್ನು ಸುಮ್ಮನೆ ಬಿಡೋದಿಲ್ಲ ನಾನು ಎಂದನವ ಕೋಪದಿಂದ. ಅವನ ಮಾತುಗಳನ್ನು ಕ್ಷಣ ಆಲಿಸಿ ಅರ್ಥ ಮಾಡಿಕೊಂಡವಳು, ಓ ಅಭಿರಾಮ್ ಭಾರ್ಗವ್ ಶರ್ಮಾನ ನೀನು? ರಾಗ ಎಳೆದಳು ಬೇಕೆಂದೇ ಅವನನ್ನು ಅಣಕಿಸುವಂತೆ. ಅಭಿ ಕೋಪದಲ್ಲಿ ಹಲ್ಲು ಬಿಗಿದ. ಹೇಗಿತ್ತು ಫಸ್ಟ್ ಟೈಮ್ ಡ್ರಿಂಕ್ಸ್ ಎಕ್ಸ್ಪೀರಿಯನ್ಸ್? ನಿನ್ನ ತಾಯಿ ನಿನಗೆ ಹೊಡೆದ್ರಾ? ಸೂಪರ್ ಅಲ್ವಾ? ಇನ್ನು ಮುಂದೆ ಕುಡಿಯೋದಕ್ಕೆ ಶುರು ಮಾಡು ನೀನು. ಪ್ರತಿದಿನ ನಿನ್ನ ತಾಯಿ ನಿನಗೆ ಹೊಡಿತಾರೆ, ಆಗ ನನಗೆ ಹಾಲು ಕುಡ್ದಷ್ಟು ಖುಷಿಯಾಗುತ್ತೆ. ಕೋಪ ಬಿಟ್ಟು ಅವನನ್ನು ಕಾಡಲು ನಿಂತಳು. ಅತಿ ಆಗ್ತಿದೆ ನೀನು ಮಾಡ್ತಿರೋದು. ಎದುರಿಗಿದ್ದಿದ್ದರೆ ಗೊತ್ತಾಗುತ್ತಿತ್ತವಳಿಗೆ ಇವನ ಕೋಪ. ಹೌದಾ, ನನಗೆ ಹಾಗನ್ನಿಸ್ಲಿಲ್ವಲ್ಲ ಮಕ್ಕಳಂತೆ ಎಂದಳು ನೆತ್ತಿಗೇರಿತವನಿಗೆ. ಅದೇ ಕ್ಷಣ ಅಭಿ ಊಟಕ್ಕೆ ಬಾ ಎಂದು ಕರೆದ ಪೂರ್ಣರವರ ಧ್ವನಿ ಕೇಳಿತವನಿಗೆ. ನನ್ನನ್ನು ಕೆಣಕ್ಬೇಡ ಅಂತ ಹೇಳಿದ್ದೆ ನಾನು, ಆದರೂ ಕೆಣಕಿ ತಪ್ಪು ಮಾಡಿದ್ಯಾ. ಇನ್ನು ನೀನು ನನ್ನ ಮುಂದೆ ಬಂದರೆ ತುಂಬ ಹುಷಾರಾಗಿರು ಎಂದ ಎಚ್ಚರಿಸುವಂತೆ. ಏನು ಮಾಡ್ತೀಯಾ? ಹೊಡಿತೀಯಾ? ಸೊಂಟ ಮುರಿತೀಯಾ? ಅದೇನು ಮಾಡ್ತೀಯೋ ಮಾಡು ಬಾ, ನಾನು ನೋಡ್ತೀನಿ. ಯಾಕೋ ತುಂಬಾ ಮಾತಾಗ್ತಿದೆ ನಿಂದು ಎಂದಳು ಹೆದರದೆ. ಈಗ ಮೈಸೂರಿನ ಹೈವೇನಲ್ಲಿದೆಯಾ ನೀನು ಅಲ್ವಾ? ಅಲ್ಲೇ ಇರು, ಬರ್ತೀನಿ ಎಂದವನೇ ಕಾಲ್ ಕಟ್ ಮಾಡಿಬಿಟ್ಟ ಮತ್ತೇನೂ ಮಾತನಾಡದೆ. ಏಯ್ ಎಂದು ಅವನನ್ನು ತಡೆಯಲು ನೋಡಿದಳಾದರೂ ಅವನಾಗಲೇ ಕಾಲ್ ಕಟ್ ಮಾಡಿದ್ದ. ನಾನು ಹೈವೇನಲ್ಲಿರೋದು ಇವನಿಗೆ ಹೇಗೆ ಗೊತ್ತು? ನನ್ನ ಫೋನ್ ನಂಬರ್ ಹೇಗೆ ಸಿಕ್ತಿವನಿಗೆ? ಇಲ್ಲಿಗೆ ಬರ್ತೀನಿ ಅಂದಿದ್ದಾನಲ್ಲ, ಬರಲಿ ನೋಡ್ಕೋತೀನಿ ಎಂದುಕೊಂಡವಳು ನಿಂತಲ್ಲೇ ನಿಂತಳು, ಹೆಚ್ಚು ತಲೆಕೆಡಿಸಿಕೊಳ್ಳದೆ. ಇತ್ತ ಕೆಳಗಿಳಿದು ಬಂದ ಅಭಿ ಎಲ್ಲರ ಜೊತೆ ಎಂದಿನಂತೆ ಬೆರೆತು ಊಟ ಮಾಡಿದ. ಎಲ್ಲರೂ ಹಾಲ್ನಲ್ಲಿ ಬಂದು ಕುಳಿತಾಗ ತಾನು ಕಾರ್ ಕೀ ಹಿಡಿದ.
ಅಣ್ಣ ಇಷ್ಟೊತ್ನಲ್ಲಿ? ಕೇಳಿದ ಅಥರ್ವ್ ಎಲ್ಲಿಗೆ ಎಂಬಂತೆ. ಎಲ್ಲರೂ ಅಭಿಯನ್ನೇ ನೋಡಿದರು ಅದೇ ಪ್ರಶ್ನೆಯೊಂದಿಗೆ. ಸ್ವಲ್ಪ ಹೊತ್ತು ಡ್ರೈವ್ಗೆ ಹೋಗ್ಬರ್ತೀನಿ ಎಂದ ಅಭಿ ಭಾರ್ಗವರನ್ನು ನೋಡುತ್ತಾ. ತುಂಬ ಹೊತ್ತಾಗಿದೆ ಅಭಿ, ಬೇಡ ಎಂದರು ಪೂರ್ಣ. ಹೋಗೋದಾದರೆ ನಾನು ಬರ್ತೀನಿ ಅಣ್ಣ ನಿನ್ನ ಜೊತೆಗೆ ಎಂದ ಅಥರ್ವ್. ಆ ಹೊತ್ತಿನಲ್ಲಿ ಅವನೊಬ್ಬನನ್ನೇ ಕಳುಹಿಸುವುದು ಬೇಡವೆಂದು ಯೋಚಿಸಿದನವ. ಬೇಡ, ಒಬ್ಬನೇ ಹೋಗಬೇಕು ಅನ್ನಿಸ್ತಿದೆ, ಹೋಗಿ ಬರ್ತೀನಿ, ಸ್ವಲ್ಪ ಹೊತ್ತಷ್ಟೇ, ನನಗೋಸ್ಕರ ಕಾಯ್ಬಿಡಿ, ಮಲ್ಕೊಳ್ಳಿ ಎಂದವನಿಗೆ ಒಬ್ಬನೇ ಹೋಗಬೇಕಿತ್ತು ಆ ಜಗಳಗಂಟೆ ಯಶಸ್ವಿನಿಯನ್ನು ಭೇಟಿಯಾಗಲು. ಅಣ್ಣ ಮತ್ತೆ ರಾಗ ತೆಗೆದ ಅಥರ್ವ್. ಅಭಿಗೆ ಯಶಸ್ವಿನಿಯ ಬಗ್ಗೆ ಗೊತ್ತಾಗಿತ್ತಲ್ಲ, ಅದರಿಂದ ಬೇಸರ ಮಾಡಿಕೊಂಡಿರುವನೇನೋ ಎಂಬ ಅನುಮಾನ ಕೂಡ ಅವನಿಗೆ. ಅಭಿ ಬೇಡ ಎನ್ನುವ ಮೊದಲೇ ಭಾರ್ಗವರವರು ಅವನು ಒಬ್ಬನೇ ಹೋಗಬೇಕು ಅಂದಿದ್ದಾನಲ್ಲ, ಹೋಗಲಿ ಬಿಡು ಅಥರ್ವ್ ಎಂದರು. ಅವ ಒಬ್ಬನೇ ಎಂದಾಗ ಒತ್ತಾಯ ಬೇಡವೆಂದುಕೊಂಡರು. ಯಾರೂ ಮಾತನಾಡಲಿಲ್ಲ. ಬೇಗ ಬರ್ತೀನಿ ಎಂದ ಅಭಿ ಹೊರನಡೆದ. ಅವ ಹೀಗೆ ಆಗಾಗ ಒಬ್ಬನೇ ಡ್ರೈವ್ ಹೋಗುವುದು ಹೊಸತಲ್ಲ. ನಯನಾಳ ನೆನಪುಗಳಿಂದ ಹೊರಬರಲು ಅವ ಮೊದಲೆಲ್ಲ ಲಾಂಗ್ ಡ್ರೈವ್ ಹೋಗುತ್ತಿದ್ದ. ಅದು ಮನೆಯ ಎಲ್ಲರಿಗೂ ಗೊತ್ತು. ಅಂದು ಕೂಡ ಹಾಗೆ ಹೋಗಿರುವನೆಂದು ಸುಮ್ಮನಾದರು ಎಲ್ಲರೂ. ಆದರೆ ಅಭಿ ಹೋಗಿದ್ದು ಯಶಸ್ವಿನಿ ಇದ್ದಲ್ಲಿ. ಕಿಶೋರ್ ಆ ನಂಬರ್ ಯಾವ ಜಾಗದಲ್ಲಿದೆ ಎಂಬುದನ್ನು ಸರಿಯಾಗಿ ಹೇಳಿದ್ದ. ಅಲ್ಲಿಗೆ ಹೊರಟಿದ್ದ ಇವ ಆ ಬಾಯಿ ಬಡಕಿಯನ್ನು ಎದುರಾಗಲು. ಮಗಳು ತಾಯಿಯ ಮನೆಗೂ ಹೋಗಿಲ್ಲವೆಂದು ತಿಳಿದು ಆತಂಕದಿಂದ ಕರೆ ಮಾಡುತ್ತಿದ್ದರು ವರ್ಧನ್ ಯಶಸ್ವಿನಿಗೆ. ಆದರೆ ಇವಳೋ ಅವರ ಮೇಲಿನ ಕೋಪಕ್ಕೆ ಕಾಲ್ ರಿಸೀವ್ ಮಾಡದೆ ಕಾರಿಗೆ ಬೆನ್ನು ಆನಿಸಿಕೊಂಡು ನಿಂತು ರಸ್ತೆಯಲ್ಲಿ ಹೋಗುತ್ತಿರುವ ವಾಹನಗಳನ್ನು ನೋಡುತ್ತಿದ್ದಳು. ಹಠಮಾರಿ ಹೆಣ್ಣು, ಯಾರಿಗೂ ಬಗ್ಗುವುದಿಲ್ಲ, ಹೆದರುವುದಿಲ್ಲ ಎನ್ನುವ ಜಂಬ. ಎಷ್ಟೇ ಹೇಳಿದರೂ ತಿದ್ದಿಕೊಳ್ಳದವಳು. ಸಮಯ 10:30 ಆ ರಾತ್ರಿಯ ಕತ್ತಲಲ್ಲಿ ಯಾರಿಗೂ ಯಾವುದಕ್ಕೂ ಹೆದರದೆ ಒಬ್ಬಳೇ ನಿಂತಿದ್ದಳು. ತನ್ನ ಮನ ಶಾಂತವಾಗುವವರೆಗೂ ನಿಲ್ಲುವವಳೇ ಅವಳು. ಕೊಬ್ಬಿನ ಹುಡುಗಿ ಹೀಗೆ ಮಾಡುವುದು ಮೊದಲೇನಲ್ಲ. ವರ್ಧನ್ರವರ ಜೊತೆ ಜಗಳ ಮಾಡಿದಾಗಲೆಲ್ಲ ಊರ ಹೊರಗೆ ಬರುತ್ತಿದ್ದಳು, ಇಲ್ಲವಾದರೆ ಅಜ್ಜಿಯ ಮನೆಗೆ ಹೋಗುತ್ತಿದ್ದಳು. ಇಂದು ಕೂಡ ಹಾಗೆ ನಿಂತಿದ್ದಾಗ ದೂರದಿಂದ ಬರುವ ಕಾರೊಂದು ಕಂಡಿತು. ಕ್ಷಣದಲ್ಲೇ ಆ ಕಾರ್ ತನ್ನೆದುರಿಗೆ ಬಂದು ನಿಂತಾಗ ಆಶ್ಚರ್ಯ ಎನ್ನಿಸಿತ್ತು. ಯಾಕೆ, ಯಾರು ಎಂಬ ಪ್ರಶ್ನೆಗಳು ಮೂಡುವ ಮೊದಲೇ ಆ ಕಾರಿನಿಂದ ಕೆಳಗಿಳಿದ ಅಭಿಯನ್ನು ಕಂಡಾಗ ಕಣ್ಣರಳಿ ಕಟ್ಟಿದ ಕೈ ಬಿಚ್ಚಿ ಸರಿಯಾಗಿ ನಿಂತಳು. ಬರುವೆ ಎಂದವ ಬಂದೇ ಬಿಟ್ಟಿದ್ದನಲ್ಲ.
ಡ್ರೈವ್ ಹೋಗ್ಬರ್ತೀನಿ ಎಂದವ ಅವಳ ಬಳಿಯೇ ಬಂದಿದ್ದ ಅಭಿ. ಅವನ ಕೋಪ ಕಡಿಮೆ ಆಗಬೇಕೆಂದರೆ ಅವ ಅವಳನ್ನು ಎದುರಾಗಲೇಬೇಕಿತ್ತು. ಅವಳಿಂದ ತನ್ನ ಮನೆಯಲ್ಲಿ ಎಲ್ಲರಿಗೂ ಬೇಸರವಾಯಿತೆಂಬುದು ಅವನ ಕೋಪಕ್ಕೆ ಒಂದು ಕಾರಣವಾದರೆ, ಇವಳು ಸಿಕ್ಕಲ್ಲೆಲ್ಲ ಅವನನ್ನು ಕೆಣಕಿದ್ದಳಲ್ಲ, ಅದು ಮತ್ತೊಂದು ಕಾರಣ. ಇನ್ನವಳನ್ನು ಸುಮ್ಮನೆ ಬಿಡಬಾರದು ಎಂದುಕೊಂಡೇ ಅವ ಹುಡುಕಿ ಬಂದಿದ್ದ ಅವಳನ್ನು. ಕಾರಿನಿಂದ ಕೆಳಗಿಳಿದ ಅಭಿರಾಮ್ ನಿಂತಲ್ಲೇ ಅವಳನ್ನೊಮ್ಮೆ ನೋಡಿದ ದಿಟ್ಟಿಸಿ. ಇವಳೂ ಅವನನ್ನೇ ನೋಡಿದಳು. ಇಬ್ಬರೂ ಒಬ್ಬರ ಮೇಲೊಬ್ಬರು ಕೆಂಡ ಕಾರುವವರೇ. ಆದರೆ ಅವನ ಜೊತೆ ಫೋನಿನಲ್ಲಿ ಮಾತನಾಡಿದ ನಂತರ ಅವ ಬರುವನೆಂಬ ಊಹೆಯೂ ಇರದ ಯಶಸ್ವಿನಿಗೆ ಅಚ್ಚರಿಯೇ. ನೀನಾ ಎಂದಳು ಒರಟಾಗಿಯೇ. ಹಾಂ, ನಾನೇ ಅಭಿರಾಮ್ ಭಾರ್ಗವ್ ಶರ್ಮಾ ಗಟ್ಟಿ ಧ್ವನಿಯಲ್ಲಿ ಎಂದವ ಅವಳತ್ತ ನಡೆದು ಬಂದ. ಅವನ ಗಾಂಭೀರ್ಯ ಎದುರಿರುವವರಲ್ಲಿ ಸಣ್ಣ ಭಯ ಹುಟ್ಟಿಸುವಂಥದ್ದೇ. ನೀನು ಬರ್ತೀನಿ ಅಂದಿದ್ದನ್ನು ನೋಡಿ ಮಾತಿಗೆ ಹೇಳ್ತಿದ್ದೀಯೇನೋ ಅಂದ್ಕೊಂಡಿದ್ದೆ ನಾನು. ಆದರೆ ಧೈರ್ಯ ಇದೆ ನಿನಗೆ ಎಂದಳು ಅಣಕಿಸುವಂತೆ. ಅದೆಷ್ಟು ಧೈರ್ಯ ಈ ಹುಡುಗಿಗೆ! ತಪ್ಪು ಮಾಡಿದ್ದಲ್ಲದೆ ಮತ್ತೆ ಅವನನ್ನು ಕೆಣಕುತ್ತಿರುವಳಲ್ಲ. ನೀನು ಎದುರಿಗೆ ಬರೋದಕ್ಕೆ ಧೈರ್ಯ ಇಟ್ಕೊಂಡೇ ಬರಬೇಕಾ? ಯಾಕೆ, ನೀನೇನು ಹುಲಿನಾ ಸಿಂಹನಾ? ಇಲ್ಲ ಇಲ್ಲ, ಈ ಹುಲಿ ಸಿಂಹ ಸೂಟ್ ಆಗೋದಿಲ್ಲ ನಿನಗೆ. ನೀನೇನು ಕಾಡೆಮ್ಮೆನಾ ಅಥವಾ ಕರಡಿನಾ ಎಂದು ಮುಂದೆ ಇನ್ನೂ ಮಾತನಾಡುತ್ತಿದ್ದವನಿಗೆ ಏಯ್ ಎಂದು ರೇಗಿಯೇ ಬಿಟ್ಟಳು ಕೋಪದಲ್ಲಿ. ಅವ ಕರಡಿ ಎಂದಿದ್ದಕ್ಕೆ ಆ ಕೋಪ ಅವಳಿಗೆ. ಏನೇ ಏಯ್ ಎಂದನವ ಅವಳಷ್ಟೇ ಜೋರಾಗಿ. ದಿಟ್ಟಿಸಿದಳು ಯಶು ಅವನನ್ನೇ. ಇಬ್ಬರ ನೋಟ ಬೆರೆತಿತ್ತಾದರೂ ಅದರಲ್ಲಿ ಇದ್ದದ್ದು ಶುದ್ಧ ಕೋಪವೇ. ನಿನ್ನೆ ಪಬ್ನಲ್ಲಿ ನಾನು ಕುಡಿಯೋ ಜ್ಯೂಸ್ನಲ್ಲಿ ಡ್ರಿಂಕ್ಸ್ ಮಿಕ್ಸ್ ಮಾಡಿಕೊಟ್ಟಿದೀಯಾ? ಅದರಿಂದ ನನ್ನ ಫ್ಯಾಮಿಲಿಗೆ ಎಷ್ಟು ಬೇಸರ ಆಗಿದೆ ಅಂತ ಗೊತ್ತಾ ನಿನಗೆ? ಗುಡುಗಿದ ಒಮ್ಮೆಲೆ. ನೀನು ಯಾಕೆ ನನ್ನನ್ನು ಹುಡ್ಕೊಂಡು ಬಂದು ಜಗಳ ಮಾಡೋದು? ಅದಕ್ಕೆ ಹಾಗೆ ಮಾಡಿದೆ ಎಂದಳು ಚೂರು ಕದಲದೆ. ಅವಳ ಆ ಧೈರ್ಯ, ಕೋಪವೇ ಅವನನ್ನು ಕೆರಳಿಸುತ್ತಿತ್ತು. ಯಾರೇ ನಿನ್ನನ್ನು ಹುಡ್ಕೊಂಡು ಬಂದು ಜಗಳ ಮಾಡ್ತಿರೋದು? ಹೋದಲ್ಲೆಲ್ಲ ನೀನೇ ಎದುರಾಗಿ ಜಗಳ ಮಾಡ್ತಿರೋದು ಜೋರಾಯಿತು ಅವನ ಧ್ವನಿ. ಯಾಕಂದರೆ ನಾನು ಹೋದಲ್ಲೆಲ್ಲ ನೀನು ನನ್ನನ್ನು ಫಾಲೋ ಮಾಡ್ತಿದ್ದೀಯಾ ಚೀರಿದಳು ತಾಳ್ಮೆ ಇರದೆ ಆ ರಸ್ತೆಯಲ್ಲಿ. ಅವಳ ಜೋರು ಧ್ವನಿಗೆ ರೊಚ್ಚಿಗೆದ್ದ ಅಭಿ ತಕ್ಷಣ ಅವಳ ತೋಳು ಹಿಡಿದು ಕಾರಿಗೆ ಒತ್ತಿ ನಿಂತ ಅವಳ ಸನಿಹ. ಸುಳಿವಿರದ ಅವನ ವರ್ತನೆಗೆ ಹೆದರಿದವಳ ಎದೆ ನಡುಗಿತು ಕ್ಷಣ. ಎದೆ ಬಡಿತವೂ ಜೋರಾಯಿತು. ಅವ ಅವಳ ಮೊಗದ ಸನಿಹ ಬಾಗಿದ್ದ. ಅವಳು ಕಾರಿಗೆ ಆನಿಕೊಂಡು ಅವನನ್ನೇ ದಿಟ್ಟಿಸುತ್ತಿದ್ದಳು. ಇಬ್ಬರ ಉಸಿರು ಒಬ್ಬರಿಗೊಬ್ಬರ ಮೊಗಕ್ಕೆ ರಾಚುತ್ತಿತ್ತು. ಅವಳನ್ನು ಏನಾದರೂ ಮಾಡುವಷ್ಟು ಕೋಪ ಅವನಲ್ಲಿ. ಅದು ಅವನ ಕಂಗಳಲ್ಲಿ ಸ್ಪಷ್ಟ. ಆ ನೋಟಕ್ಕೆ ಹೆದರದವಳು ಇವಳು.
ನೀನು ನನಗೆ ಏನಾಗಬೇಕು ಅಂತ ನಾನು ನಿನ್ನನ್ನು ಫಾಲೋ ಮಾಡಲಿ? ಅಷ್ಟಕ್ಕೂ ಯಾರೇ ನೀನು? ನಿನ್ನನ್ನು ಫಾಲೋ ಮಾಡಿ ನನಗೆ ಸಿಗೋದಾದರೂ ಏನು? ಒತ್ತಿಯಾಗಿ ಕೇಳಿದ ದುಮ್ಮುಗುಡುತ್ತಲೇ. ಯಾರಿಗೆ ಗೊತ್ತು ಎಂದಳು ಮತ್ತದೇ ಧೈರ್ಯ ತೋರುತ್ತಾ. ಹುಡುಗಿ ಹೋಗ್ಲಿ ಪಾಪ ಅಂತ ಸುಮ್ಮನಿದ್ದೆ ನಾನು ಇಷ್ಟು ದಿನ, ಆದರೆ ಯಾಕೋ ಅತಿ ಆಯಿತು ನಿಂದು. ಇನ್ನು ನಿನ್ನನ್ನು ಸುಮ್ಮನೆ ಬಿಡೋದಿಲ್ಲ, ನಿನಗೆ ಕೆಟ್ಟ ಟೈಮ್ ಶುರು ಆಯಿತು ಅನ್ಕೋ ಎಂದು ಮಾತು ಮುಗಿಸಿದವ, ಏನೋ ಇದೆಯಲ್ಲ ನಿನ್ನ ಹೆಸರು, ಅದು ಯಶಸ್ವಿನಿ ಎಂದ ಜ್ಞಾಪಿಸಿಕೊಳ್ಳುವ ನಾಟಕವಾಡುತ್ತಾ. ನನ್ನನ್ನು ಎದುರು ಹಾಕ್ಕೊಂಡ್ರೆ ಏನಾಗುತ್ತೆ ಅಂತ ನಿನಗಿನ್ನೂ ಗೊತ್ತಿಲ್ಲ. ನನ್ನ ತಂದೆ ಯಾರು ಅಂತ ಗೊತ್ತಿಲ್ಲದೆ ಮಾತಾಡ್ತಿದ್ಯಾ ನೀನು? ಕೊಬ್ಬಿನಿಂದ ನುಡಿದಳು. ವರ್ಧನ್ರವರಿಗೆ ಭಾರ್ಗವರವರ ಮೇಲೆ ಕೋಪವಿರುವುದು ಗೊತ್ತಲ್ಲ ಇವಳಿಗೆ. ನಿನ್ನ ತಂದೆ ಯಾರು ಅಂತ ನನಗೆ ಗೊತ್ತಿಲ್ಲ, ಆದರೆ ನನ್ನ ತಂದೆ ಯಾರು ಅಂತ ನಿನಗೆ ಗೊತ್ತಿದೆ ಅಲ್ವಾ? ಅಂದಮೇಲೆ ನಿನ್ನ ತಂದೆ ಯಾರೇ ಆಗಿದ್ರೂ ಅವರ ಆಟ ನಡೆಯೋದಿಲ್ಲ ಅನ್ನೋದನ್ನು ನೆನ್ಪಿಟ್ಕೋ ಎಂದ ಅವಳ ಕಣ್ಣಲ್ಲಿ ಕಣ್ಣಿಟ್ಟು. ಅವನೆದೆಯ ಮೇಲೆ ಕೈಯಿಟ್ಟು ತನ್ನಿಂದ ಅವನನ್ನು ದೂಡಿದ ಯಶಸ್ವಿನಿ, ನಿನ್ನ ತಂದೆ ಆಟನೇ ಈಗ ನಡೀತಿರಬಹುದು, ಅವರನ್ನು ಸೋಲಿಸೋದೇ ನನ್ನ ತಂದೆ ಗುರಿ ಎಂದಳು ಅಂದೊಮ್ಮೆ ವರ್ಧನ್ರವರು ಭಾರ್ಗವರವರ ಬಗ್ಗೆ ಹೇಳಿದ್ದ ಮಾತನ್ನು ಜ್ಞಾಪಿಸಿಕೊಂಡು. ತನ್ನನ್ನು ದೂಡಿದ್ದಕ್ಕೆ ಎರಡು ಹೆಜ್ಜೆ ಹಿಂದೆ ಸರಿದವ, ಅದು ಆಗದಿರೋ ಮಾತು ಎಂದ. ನಂಬಿಕೆ ಅವನ ಮಾತಲ್ಲಿತ್ತು. ಹೌದಾ, ನೋಡ್ತಿರು ನನ್ನ ಅಪ್ಪ ಏನು ಮಾಡ್ತಾರೆ ಅಂತ ಎಂದಳು ಜಂಬದಿಂದ. ಯಾರಪ್ಪ ಬಂದರೂ ಈ ಶರ್ಮಾ ಕುಟುಂಬನ ಏನೂ ಮಾಡೋಕ್ಕಾಗೋದಿಲ್ಲ, ಆದರೆ ನಿನ್ನ ಕೆಟ್ಟ ಟೈಮ್ ಶುರು ಆಗಿದ್ದು ನಿಜ ಒತ್ತಿಯಾಗಿ ಎಂದ ಕೊನೆಯ ಮಾತನ್ನು. ಹೌದಾ, ನೋಡೋಣ ಯಾರ ಟೈಮ್ ಕೆಟ್ಟದಾಗಿದೆ ಅಂತ ಎಂದವಳು ಕಾರಿನ ಬಳಿ ಹೆಜ್ಜೆ ಇಟ್ಟಳು. ಏಯ್ ಕರೆದ ಅವ ಚಿಟಿಕೆ ಹೊಡೆದು ಗತ್ತಿನಿಂದ. ಅವನ ಗಟ್ಟಿ ಧ್ವನಿಗೆ ನಿಂತ ಯಶಸ್ವಿನಿ ತಿರುಗಿ ನೋಡಿದಳು ಅವನನ್ನೇ. ಬಿ ಕೇರ್ಫುಲ್ ಎಂದ. ಅವನ ಮಾತಿಗೆ ಅಣಕಿಸಿ ತುಟಿ ಸೊಟ್ಟ ಮಾಡಿದವಳು ಕಾರ್ ಹತ್ತಿದಳು. ಅವ ಅವಳು ಹೋಗುವುದನ್ನೇ ನೋಡುತ್ತಾ ನಿಂತ. ಅವ ನಿಂತಿದ್ದನ್ನು ಕನ್ನಡಿಯಲ್ಲೇ ನೋಡಿದವಳು ಕಿಟಕಿಯಿಂದ ತಲೆ ಹೊರಹಾಕಿ, ನೀನು ಅಷ್ಟೇ ಕೇರ್ಫುಲ್ ಆಗಿರು ಎಂದು ಕಾರ್ ಸ್ಟಾರ್ಟ್ ಮಾಡಿದಳು. ಅವನಿಗೆ ಏನಾದರೂ ಮಾಡುವ ಯೋಚನೆ ಇಲ್ಲ ಅವಳಿಗೆ. ಅವನಾಡಿದ ಮಾತುಗಳಿಗೆ ಅವನನ್ನು ಹೆದರಿಸುತ್ತಿದ್ದಳಷ್ಟೇ. ಜಗಳಗಳೆಲ್ಲ ಅವಳಿಗೆ ಸಾಮಾನ್ಯ ಎನ್ನಿಸಿತ್ತು. ಅವಳು ಹೋಗುವುದನ್ನು ನೋಡಿದ ಅಭಿ, ಕೊಬ್ಬು ತುಂಬಾನೇ ಇದೆ ಇವಳಿಗೆ, ತನ್ನ ತಂದೆ ಬಗ್ಗೆ ಇಷ್ಟೊಂದು ಹೇಳ್ತಿದ್ದಾಳಲ್ಲ, ಯಾರು ಇವಳ ತಂದೆ ನಿಂತಲ್ಲೇ ಎಂದುಕೊಂಡವ ತನ್ನ ಕಾರಿನ ಬಳಿ ನಡೆದ. ಇವಳು ಇಷ್ಟೆಲ್ಲ ಹೇಳ್ತಿದ್ದಾಳೆ ಅಂದರೆ ಇವಳು ತಂದೆ ಬಗ್ಗೆ ತಿಳ್ಕೋಬೇಕು ಎಂದುಕೊಳ್ಳುತ್ತಾ ಕಾರ್ ಸ್ಟಾರ್ಟ್ ಮಾಡಿದವ ಮನೆಯ ದಾರಿ ಹಿಡಿದ.
ಯಶಸ್ವಿನಿ ಮೇಲಿನ ಕೋಪವೇನೂ ಕಡಿಮೆ ಆಗಿರಲಿಲ್ಲ ಅವನಿಗೆ. ಆದರೆ ತನ್ನ ತಂದೆಯ ಬಗ್ಗೆ ಮಾತನಾಡಿ ಅವನನ್ನು ಇನ್ನೂ ಕೆರಳಿಸಿದಳು ಹುಡುಗಿ. ಯಾರನ್ನು ನೋಡಿದರೆ ತನ್ನ ಕುಟುಂಬದ ಎಲ್ಲರ ಮುಖ ಬಿಗಿಯುವುದೋ ಅವರೇ ಇವಳ ತಂದೆ ವರ್ಧನ್ ಎಂದು ತಿಳಿದರೆ ಇನ್ನೂ ಎಷ್ಟು ಕೋಪಗೊಳ್ಳುವನೋ ಇವ. ಇವರಿಬ್ಬರ ಈ ಜಗಳ ಎಲ್ಲಿಗೆ ತಲುಪುವುದೋ?
ಅತಿ ಹೆಚ್ಚಿನ ಕತೆಗಳಿಗಾಗಿ ಹಿಂಬಾಲಿಸಿ Pratilipi ಆ್ಯಪ್ನಲ್ಲಿ ಪ್ರತಿಮಾ.ಎಸ್.ಎಚ್ ಅವರನ್ನು.